ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಜ್ಯೋತಿಕಾ ಮತ್ತು ಈ ಕಡೆ ಪಾರಿಜಾತ ತುಂಬ ಖುಷಿಯಿಂದ ಹಾಲು ಕುಡ್ಕೊಂಡು ಚೇರ್ಸ್ ಅಂತ ಎಂಜಾಯ್ ಮಾಡ್ತಾ ಇರ್ತಾರೆ. ಏನು ಗೊತ್ತಾ ಗ್ರಾನಿ, ಫೈನಲಿ ನಾನು ಗೆದ್ಬಿಟ್ಟೆ, ಈ ಆಸ್ತಿಗೆ ಯಾರೂ ಸಹ ಪಾಲ್ದಾರಲಿಲ್ಲ, ನಾನೇನು ಅಂದ್ಕೊಂಡಿದ್ದೆ ಅದನ್ನು ನಾನು ಖಂಡಿತ ಗೆದ್ದಿದ್ದೀನಿ, ಈ ಆಸ್ತಿಗೆ ಯಾರೂ ಸಹ ಬರಲ್ಲ, ನಾನೇ ವಿನ್ನು ಅಂತ ಖುಷಿಯಿಂದ ಬೀಗ್ತಾ ಇರ್ತಾಳೆ. ಹಾಗೆ ಪಾರಿಜಾತನೂ ಸಹ ತುಂಬ ಖುಷಿಯಿಂದ, ಹೌದು ಗೋಲ್ಡಿ, ನೀನೇನು ಅಂದ್ಕೊಂಡೆ ಅದನ್ನು ಸಾಧಿಸಿಬಿಟ್ಟೆ, ಇನ್ಯಾರೂ ಸಹ ನಮ್ಮ ತಂಟೆಗೆ ಬರೋರಿಲ್ಲ, ಈ ಮನೆ ಆಸ್ತಿ ಎಲ್ಲ ನಮ್ಮದೇ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಖುಷಿಯಿಂದ ಕುಣಿತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಕೇಳ್ತಾ ಇರ್ತಾಳೆ, ಒಂದು 10 ಲಕ್ಷ ದುಡ್ಡು ಕೊಡು ಗೋಲ್ಡಿ, ಕತ್ತು ತುಂಬ ಒಂದು ಕತ್ತಿನ ಸರ ಮಾಡಿಸ್ಕೋತೀನಿ ಅಂತ ಅಂದಾಗ, 10 ಲಕ್ಷ ಏನು ಗ್ರಾನಿ, 20 ಲಕ್ಷ ಕೊಡ್ತೀನಿ, ಮಜಾ ಮಾಡು, ನನಗೆ ಇವಾಗ ಬಂದಿರೋ ಖುಷಿಗೆ ಏನು ಕೇಳಿದ್ರು ಕೊಡ್ತೀನಿ ಅಂತ ಅಂದಾಗ, ಅಯ್ಯೋ ನನ್ನ ಬಂಗಾರ ಅಂತ ದೃಷ್ಟಿ ತೆಗಿತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಈ ಕಡೆ ಶಾರದಾ ತುಂಬ ಕೋಪ ಮಾಡ್ಕೊಬಂದು ಜ್ಯೋತಿಕಾ ಅಂತ ಕೂಗ್ತಾ ಇರ್ತಾಳೆ. ಹಾಗೆ ತುಂಬ ಕೋಪದಿಂದ ಶಾರದಾ ಜ್ಯೋತಿಕನ ಗುರಾಯಿಸ್ತಿರ್ಬೇಕಾದ್ರೆ ಜ್ಯೋತಿಕನ ಸಹ ತುಂಬ ಕೋಪ ಮಾಡ್ಕೊಂಡು, ಎಷ್ಟೇ ಧೈರ್ಯ ನಿನಗೆ, ನನ್ನ ಹೆಸ್ರನ್ನ ಕೂಗ್ಬಿಟ್ಟು ಇಷ್ಟೊಂಥರ ಧೈರ್ಯದಿಂದ ಮಾತಾಡ್ತಿದ್ಯಾ ಅಂತ ಅನ್ಬೇಕಾದ್ರೆ, ಮೊದಲು ಧೈರ್ಯದ ಬಗ್ಗೆ ಮಾತಾಡಿರಂತೆ ಈ ವಿಡಿಯೋ ನೋಡು ಅಂತ ತೋರಿಸ್ತಿರ್ಬೇಕಾದ್ರೆ ಈ ಕಡೆ ಪಾರಿಜಾತನಿಗೂ ಜ್ಯೋತಿಕನಿಗೂ ತುಂಬ ಶಾಕ್ ಆಗ್ತಿರುತ್ತೆ. ಆ ವಿಡಿಯೋದಲ್ಲಿ ಪಾಲಾಕ್ಷ ಮಾತಾಡಿರ್ತಾನೆ, ಜ್ಯೋತಿಕಾ ನನ್ನ ಮಗಳು, ಆ ಲಕ್ಷ್ಮೀಪುರದ ಕುಬೇರನ ಮಗಳೇ, ಈ ದಶರಥನ ಮಗಳು ಅಂತ ಇರೋ ವಿಡಿಯೋ ಎಲ್ಲ ನೋಡಿದಾಗ ಅವರಿಬ್ಬರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ತಾತ ಏನು ಗಲಾಟೆ ಇದು ಅಂತ ಬಂದೇ ಬಿಡ್ತಾರೆ. ನೀನು ಯಾಕೆ ಬಂದೆ ಇಲ್ಲಿಗೆ, ಇಲ್ಲಿಂದ ಹೊರಟೋಗು ಅಂತ ಅನ್ಬೇಕಾದ್ರೆ ತಾತ ಒಂದು ನಿಮಿಷ, ಈ ಮನೆಯಿಂದ ಯಾರು ಹೋಗ್ಬೇಕು ಅನ್ನೋದನ್ನ ನೀವು ಈ ವಿಡಿಯೋ ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡಿ ಅಂತ ವಿಡಿಯೋ ಕೊಡ್ತಾಳೆ. ಆ ವಿಡಿಯೋದಲ್ಲಿ ಪಾಲಾಕ್ಷ ಮಾತಾಡ್ತಿದ್ದನ್ನ ತಾತ ನೋಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ದಶರಥ, ಸುಮಿತ್ರಾ, ವಿಮಲಾ, ಮುರಳಿ ಎಲ್ಲರೂ ಸಹ ಮನೆಯಿಂದ ಅಲ್ಲಿಗೆ ಬಂದೇ ಬಿಡ್ತಾರೆ. ಅವಾಗ ಈ ಕಡೆ ತಾತ ನೋಡ್ತಾ ಇರಬೇಕಾದ್ರೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಈ ಕಡೆ ಜ್ಯೋತಿಕಾ ನನ್ನ ನಿಜವಾದ ಮಗಳು, ಕುಬೇರನ ಮಗಳು ಯಾವತ್ತಿದ್ರೂ ದಶರಥನ ಸ್ವಂತ ಮಗಳು, ಈ ವಿಷಯ ಯಾರಿಗೂ ಗೊತ್ತಾಗಲ್ಲ ಬಿಡು ಅಂತ ಹೇಳಿದ್ದನ್ನ ನೋಡಿ ತಾತನಿಗೆ ಸಿಕ್ಕಾಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಶಾಕ್ ಆಗಿ ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆ ಮತ್ತೆ ತುಂಬ ಕೋಪದಿಂದ ತಾತ ಪಾರಿಜಾತನ ನೋಡ್ತಾ ಇರ್ಬೇಕಾದ್ರೆ ದಶರಥ ಕಣ್ಣೀರು ಹಾಕೊಂಡು ಶಾರದಾ ಕೈ ಹಿಡ್ಕೊಂಡು, ನೀನೇ ನನ್ನ ನಿಜವಾದ ಮಗಳು, ಹಾಗಾದ್ರೆ ಶಾರದನೇ ನನ್ನ ಮಗಳು ಅಂತ ಹಗ್ ಮಾಡ್ಕೋತಾ ಇರ್ತಾನೆ. ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಬೇಡ ಅಪ್ಪ ಅಂತ ಹೇಳ್ತಾ ಇರ್ಬೇಕಾದ್ರೆ, ನಿನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತೋದೆ ಕಣಮ್ಮ ಅಂತ ಹೇಳ್ತಾ ಇರ್ತಾನೆ. ಧೈರ್ಯ, ಸಹನೆ, ತಾಳ್ಮೆ ಎಲ್ಲ ನಿನಗೆ ಬಳುವಳಿಯಾಗಿ ಸುಮಿತ್ರನಿಂದ ಬಂದಿದೆ. ನೀನು ನನ್ನ ಮುದ್ದಿನ ಮಗಳು, ನಿನ್ನನ್ನು ಹುಡುಕ್ಬಾರ್ದ ಜಾಗ ಇಲ್ಲ, ಎಲ್ಲೆಲ್ಲೋ ಹುಡುಕ್ತೆ, ಅಂತೂ ಇಂತೂ ಕೊನೆ ನೀನು ಸಿಕ್ಬಿಟ್ಟೆ ಅಂತ ತುಂಬ ಖುಷಿಯಿಂದ ಕಣ್ಣೀರಾಗ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರ ಮತ್ತೆ ಮುರಳಿ ಹಾಗೆ ವಿಮಲ ಎಲ್ಲರೂ ಸಹ ಕಣ್ಣೀರಾಗ್ತಾ ಇರ್ತಾರೆ. ಹಾಗೆ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಜ್ಯೋತಿಕಾ ನಮ್ಮ ಮಗಳಲ್ಲ ಸುಮಿತ್ರ, ಶಾರದಾ ನಮ್ಮ ನಿಜವಾದ ಮಗಳು ಅನ್ಬೇಕಾದ್ರೆ ಅಪ್ಪ ನೋಡಿ ಅಂತ ಅಂದಾಗ ನನಗೂ ಇವಾಗ ಗೊತ್ತಾಯ್ತು ಅಂತ ತಾತ ಹೇಳ್ತಾ ಇರ್ತಾರೆ. ಆಗ ಸುಮಿತ್ರ ಬಂದು ಕಣ್ಣೀರು ಹಾಕೊಂಡು ಶಾರದನ ಇಟ್ಕೊಂಡಾಗ ಅಮ್ಮ ಅಂತ ಅಂದಾಗ ಅವಳಿಗೆ ಸಿಕ್ಕಾಪಟ್ಟೆ ಕಣ್ಣೀರು ಬರ್ತಾ ಇರುತ್ತೆ. ಹಗ್ ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ರೀ, ನಮ್ಮ ಮಗಳು ಕೊನೆಗೂ ಸಿಕ್ಕಿದ್ಲು, ಇಷ್ಟು ದಿನ ನಾನು ಜ್ಯೋತಿಕಾ ನಮ್ಮ ಮಗಳು ಅಂತ ಅಂದ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ಮಗಳು ಶಾರದಾ, ಆ ದೇವರು ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಆಟ ಆಡ್ಬಿಟ್ಟ ಅಂತ ಅಂದಾಗ ಹೌದಮ್ಮ ಸುಮಿತ್ರಾ, ನಿಜವಾದ ಮಗಳು ಶಾರದನೆ ಅಂತ ಎಲ್ಲರೂ ಸಹ ತುಂಬ ಖುಷಿ ಪಡ್ತಿದ್ರೆ ಜ್ಯೋತಿಕನಿಗೆ ಮಾತ್ರ ಸಿಕ್ಕಾಬಟ್ಟೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಶಾರದಾ ಕಣ್ಣೀರು ಹಾಕೊಂಡು ತಾತನ ಹಗ್ ಮಾಡ್ಕೊಳಕ್ಕೆ ಹೋಗ್ತಿರ್ಬೇಕಾದ್ರೆ, ನೀನು ನನ್ನ ಮೊಮ್ಮಗಳು ಅಂತ ಗೊತ್ತೇ ಆಗಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ದೇವರೇ, ನಾನು ಎಂಥ ಅನ್ಯಾಯ ಮಾಡಿದೆ, ನನ್ನ ಸ್ವಂತ ಮೊಮ್ಮಗಳನ್ನೇ ಆಚೆ ಹಾಕ್ಬಿಟ್ನಲ್ಲ ಅಂತ ಕೈ ಮುಗಿತಿರ್ಬೇಕಾದ್ರೆ, ನೀವು ಯಾಕೆ ತಾತ ಕೈ ಮುಗಿತೀರಾ, ನೀವು ದೊಡ್ಡವರು ಆ ರೀತಿ ಎಲ್ಲ ಮಾಡಬೇಡಿ, ಈ ವಿಷಯ ಮೊದಲೇ ಗೊತ್ತಿದ್ರೆ ನೀವು ಖಂಡಿತ ನನ್ನನ್ನು ಹೊರಗಡೆ ಹಾಕ್ತಿರ್ಲಿಲ್ಲ, ಪರವಾಗಿಲ್ಲ ಬಿಡಿ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಶಾರದಾ ತುಂಬ ಖುಷಿಯಿಂದ, ಇಷ್ಟು ದೊಡ್ಡ ಕುಟುಂಬ ನಂದಾಯ್ತಲ್ಲ, ನನಗೆ ಅದು ಖುಷಿ ತಾತ, ಅಂತೂ ಇಂತೂ ನೀವು ನನ್ನನ್ನು ಒಪ್ಕೊಂಡ್ರಲ್ಲ ಅದೇ ಖುಷಿ ಅಂತ ಅಂದಾಗ, ಹೌದಮ್ಮ ನೀನು ಈ ಮನೆ ಮಗಳಂತ ನನಗಂತೂ ಗೊತ್ತಿರಲಿಲ್ಲ, ಆದರೆ ದೇವ್ರ ಪವಾಡ ನೋಡು, ನಿನ್ನನ್ನು ಈ ಮನೆಗೆ ಕರೆಸ್ಕೊಂಡ ಹಾಗೆ ಹಾಗೆ ನಿನ್ನ ಮನೆಗೆ ನಿನ್ನನ್ನು ಕರೆಸ್ಕೊಂಡು ಸಿದ್ದು ಜೊತೆ ಮದುವೆ ಆಗಂಗೆ ಮಾಡ್ದ, ಇದೆಲ್ಲ ದೇವ್ರ ಪವಾಡ, ಆ ದೇವ್ರಿಗೆ ಗೊತ್ತಮ್ಮ ಯಾರಿಗೇನು ದಕ್ಕಿಸ್ಬೇಕು ಅಂತ ಅವನಿಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ನಿನ್ನನ್ನು ಈ ಮನೆಗೆ ಸೇರೋ ಹಾಗೆ ಮಾಡ್ದ ಅಂತ ಅಂದಾಗ, ಹೌದು ತಾತ ಅಂತಂದಾಗ ಎಲ್ಲರೂ ಸಿಕ್ಕಾಪಟ್ಟೆ ಖುಷಿಯಿಂದ ಶಾರದನ ಮುದ್ದಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆರ್ತಿನೂ ಬಂದು ಸಹ ಅದಕ್ಕೆ ಅಂತ ಹಗ್ ಮಾಡ್ಕೊಂಡು ಕಣ್ಣೀರಾಗ್ತಿರ್ಬೇಕಾದ್ರೆ ವಿಮಲ ಹತ್ರ ಹೋಗ್ಬಿಟ್ಟು ಅತ್ತೆ ಅಂತ ಅಂದಾಗ ಅವಳು ಸಹ ಪ್ರೀತಿಯಿಂದ ಶಾರದನಿಗೆ ಮುತ್ತು ಕೊಡ್ತಾ ಇರಬೇಕಾದ್ರೆ ಅದನ್ನೆಲ್ಲ ನೋಡಿ ಸಹಿಸ್ಕೊಳ್ಳೋಕ್ಕಾಗದೆ ಜ್ಯೋತಿಕಾ ನೋ ನೋ ಅಂತ ಕಿರ್ಚಾಡ್ತಾ ಇರ್ತಾಳೆ. ಶಾರದಾ ಈ ಮನೆ ಮಗಳು, ನಾನು ನಿಜವಾದ ಮಗಳು ಅಂತ ಕಿರ್ತಾ ಇರ್ಬೇಕಾದ್ರೆ ತಾತ ಕೋಪ ಮಾಡ್ಕೊಂಡು, ಇಲ್ಲ ನೀನು ಹೇಳ್ತಿರೋದೆಲ್ಲ ಸುಳ್ಳು, ಸುಳ್ಳು ಹೇಳೋಕ್ಕೂ ಒಂದು ಲಿಮಿಟೇಷನ್ ಅಂತ ಇರುತ್ತೆ, ಆದರೆ ಶಾರದಾ ಈ ಮನೆ ಮಗಳು ಅಂತ ನಿನಗೆ ಗೊತ್ತಿದ್ರು ಸಹ ನಮ್ಮ ಹತ್ರ ಎಲ್ಲ ಸುಳ್ಳು ಹೇಳ್ದೆ ನಿಜವಾಗ್ಲೂ ಈ ಮನೆ ಮಗಳಲ್ಲ ಅಂತ ಅಂದಾಗ ಜ್ಯೋತಿಕಾ ಸಿಕ್ಕಾಬಟ್ಟೆ ಕಣ್ಣೀರು ಹಾಕೊಂಡು ಪಾರಿಜಾತ ಕೈನ ಹಿಡ್ಕೊಂಡು ನಡುಗ್ತಾ ಇರ್ತಾಳೆ. ಹಾಗೆ ಮತ್ತೆ ತಾತ ತುಂಬ ಕೋಪದಿಂದ, ನನ್ನ ಮೊಮ್ಮಗಳು ನನ್ನ ಮೊಮ್ಮಗನ ಆಚೆ ಬರೋ ಹಾಗೆ ಮಾಡಿದೀಯ, ಆಚೆ ಕಳಿಸ್ಬಿಟ್ಟೆಲ್ಲ ನೀನು, ಎಂಥ ನಂಬಿಕೆ ದ್ರೋಹಿ, ಈ ಮನೆ ಮೊಮ್ಮಗಳಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ಬೈತಿರ್ಬೇಕಾದ್ರೆ ಇಲ್ಲ ತಾತ ಇಲ್ಲ ತಾತ ಅಂತ ವಾದ ಮಾಡ್ತಾ ಇರ್ತಾಳೆ. ಮುಚ್ಚು ಬಾ, ಇನ್ನು ಎಷ್ಟು ಸುಳ್ಳು ಹೇಳ್ಬೇಕು ಅಂತ ಅನ್ಕೊಂಡಿದೀಯಾ, ಈ ಮನೆ ಕೆಲಸ ಮಾಡೋಕ್ಕೂ ಲಾಯಕ್ಕಿಲ್ಲ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ತಾತ ತುಂಬ ಕೋಪ ಮಾಡ್ಕೊಂಡು ಜ್ಯೋತಿಕನಿಗೆ ಬೈತಾ ಇರ್ತಾರೆ, ಈ ಮನೆಗೆ ನಂಬಿಕೆ ದ್ರೋಹ ಮಾಡಿದೀಯಾ, ಈ ಮನೇಲಿರೋಕ್ಕೆ ಯಾವ ಯೋಗ್ಯತೆ ನಿನಗಿಲ್ಲ ಬಾ ಅಂತ ಕೈ ಹಿಡ್ಕೊಂಡು ಹೇಳ್ಕೊತಿರ್ಬೇಕಾದ್ರೆ ಡ್ಯಾಡ್ ಪ್ಲೀಸ್ ಡ್ಯಾಡ್ ಕಾಪಾಡಿ ಅಂತ ಹೋಗ್ತಿರ್ಬೇಕಾದ್ರೆ ನೀನು ನನ್ನ ಮಗಳೇ ಅಲ್ಲ ಅಂತ ದಶರಥ ದೂಕ್ತಾ ಇರ್ತಾರೆ. ಹಾಗೆ ಮಮ್ಮ ಪ್ಲೀಸ್ ಅಂತ ಅನ್ಬೇಕಾದ್ರೆ ಸುಮಿತ್ರನು ಸಹ ಚೀತು ಅಂತ ಉಗಿತಿರ್ಬೇಕಾದ್ರೆ ಅವ್ರ ಹತ್ರ ಏನು ಹೋಗ್ತಿದ್ಯಾ ಬಾ ಅಂತ ಕೈ ಹಿಡ್ಕೊಂಡು ತಾತ ಹೇಳ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪಾರಿಜಾತ ಪ್ಲೀಸ್ ಬಿಡುರಿ ಅಂತ ಅನ್ಬೇಕಾದ್ರೆ ಬಾಯಿ ಮುಚ್ಕೊಂಡು ನಿಂತ್ಕೋ, ಇಲ್ಲ ಅಂತಂದರೆ ಇವಳ ಜೊತೆ ನಿನ್ನನ್ನು ಸಹ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಜ್ಯೋತಿಕನ ಆಚೆ ಹಾಕ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಜ್ಯೋತಿಕಾ ಎದ್ಬಿಡ್ತಾಳೆ. ಅಮ್ಮ ಅಮ್ಮ ಅಂತ ಕಿರ್ತಾ ಇರ್ಬೇಕಾದ್ರೆ ಪಾರಿಜಾತ ಓಡೋಡಿ ಬರ್ತಾಳೆ. ಇದೇನಿದು ಕೆಟ್ಟ ಕನಸು ಬಿತ್ತ, ಏನಾದರೂ ಬಿತ್ತ ಕೆಟ್ಟ ಕನಸು, ಯಾಕೆ ಕೊಡಿ ಈ ರೀತಿ ಕನಸು ಕಂಡ್ಬಿಟ್ಟೆ, ತಗೋ ನೀರು ಕುಡಿ ಅಂತ ಕೊಡ್ತಾ ಇರ್ತಾಳೆ. ಅಲ್ಲ ನಾವು ಅನ್ಕೊಂಡಂಗೆ ಎಲ್ಲ ಆಗಿದೆ ಅಂದಮೇಲೆ ನಿನಗೆ ಯಾಕೆ ಕೆಟ್ಟ ಕನಸು, ಒಳ್ಳೆ ಕನಸನ್ನ ಕಾಣು, ಯಾಕಿಂತ ಕೆಟ್ಟ ಕನಸು ಕಾಣ್ತಿದ್ಯಾ ಅಂತ ಅನ್ಬೇಕಾದ್ರೆ ಫೋನು ಫೋನು ಅಂತ ಅನ್ಬೇಕಾದ್ರೆ ಇರು ಅಂತ ಅಂದ್ಬಿಟ್ಟು ಅವಳ ಫೋನ್ನ ತಂದ್ಕೊಡ್ತಾಳೆ. ಹಾಗೆ ನೀರು ಕುಡಿಯಮ್ಮ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ, ಅಲ್ಲ ಗ್ರಾನಿ ನಿಮ್ಮ ತಲೆನೇನು ಬುದ್ಧಿಲ್ವಾ, ನನ್ನ ಫೋನ್ ಬೇಕಂದರೆ ನಾನೇ ತಗೋತೀನಿ, ನನಗೆ ಈ ಫೋನೆಲ್ಲ ಬೇಕಾಗಿರೋದು, ಮಾಯಾ ಫೋನ್ ಬೇಕು ಅಂತ ಅಂದಾಗ, ಇನ್ನು ಮಾಯಾ ಫೋನಾ, ಅದು ನಾನು ಇವಾಗ ಎಲ್ಲಿಂದ ತಂದ್ಕೊಡ್ಲಿ ಗೋಲ್ಡಿ ಅಂತ ಅಂದಾಗ ನನಗೆ ಬೇಕೇ ಬೇಕು ಅಂತ ಹಠ ಮಾಡ್ತಿರ್ಬೇಕಾದ್ರೆ ಬಾ ಶಾರದಾ ರೂಮಲ್ಲಿ ಇರ್ಬೋದು ನೋಡೋಣ ಅಂತ ನಿಧಾನಕ್ಕೆ ಹೋಗ್ತಾ ಇರ್ತಾರೆ. ಯಾರೂ ಇಲ್ಲದನ್ನು ನೋಡಿಕೊಂಡು ಶಾರದಾ ರೂಮಿಗೆ ನುಗ್ಗಿ ಇರ ಬರ ಬೆಡ್ಡು ಬೆಡ್ಶೀಟು ಹಾಗೆ ಆ ಕಡೆ ಈ ಕಡೆ ಎಲ್ಲ ಕಡೆ ಸರ್ಚ್ ಮಾಡಿದ್ರು ಸಹ ಎಲ್ಲಿ ಹುಡುಕಿದ್ರು ಸಹ ಈ ಕಡೆ ಫೋನ್ ಸಿಗೋದೇ ಇಲ್ಲ.
ಆಗ ಮತ್ತೆ ಗ್ರಾನಿ ಸರಿಯಾಗಿ ಹುಡುಕು ಅಂತ ಅನ್ಬೇಕಾದ್ರೆ, ಇಲ್ಲ ಕಣೆ ಎಲ್ಲ ಕಡೆ ಹುಡುಕಿದ್ದೀನಿ ಅಂತ ಅನ್ಬೇಕಾದ್ರೆ ಈ ಕಡೆ ಗೋಲ್ಡಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ಗೋಲ್ಡಿ, ನನಗೆ ವಯಸ್ಸಾಗಿದ್ದೆ ಅಷ್ಟೇ, ಆದರೆ ಇಲ್ಲಿ ಇಲ್ದಿದ್ದಷ್ಟು ನಾವು ಹುಡ್ಕೋವಷ್ಟೇನು ವಯಸ್ಸಾಗಿಲ್ಲ, ನಾನು ಎಷ್ಟಂತ ಹುಡ್ಕನಮ್ಮ, ಎಲ್ಲೂ ಕಾಣ್ತಿಲ್ಲ ಅಂತ ಅಂದಾಗ, ಹಾಗಾದರೆ ಖಂಡಿತ ಆ ಫೋನ್ನ ಶಾರದನೆ ತಗೊಂಡೋಗಿದ್ದಾಳೆ, ಅದೇನಾದರೂ ನೋಡಿದರೆ ನಮ್ಮ ಗತಿ ಅಷ್ಟೇ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಆ ರೂಮಿಗೆ ಆರ್ತಿ ಬರ್ತಾಳೆ. ಏನು ಹುಡುಕ್ತಿದ್ದೀರಾ ಅಂತ ಅಂದಾಗ ಇವರಿಬ್ಬರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಶಾಕ್ ಆಗಿ ಆರ್ತಿ ಮುಖನ ನೋಡ್ತಾ ಇರಬೇಕಾದ್ರೆ ಪಾರಿಜಾತ ಏನಿಲ್ಲ ಹಾಗೆ ಸುಮ್ಮನೆ ಅಂತ ಅನ್ಬೇಕಾದ್ರೆ, ಇಲ್ಲ ನೀವೇನೋ ಬೆಲೆ ಬಾಳೋ ವಸ್ತುನ ಹುಡುಕ್ತಾ ಇದ್ದೀರಾ, ಹಾಗಾಗಿ ನನಗೆ ಯಾಕೋ ಡೌಟ್ ಬರ್ತಿದೆ, ಇಲ್ಲ ಅಂತಂದರೆ ಅದಕ್ಕೆ ರೂಮ್ನ ಯಾಕೆ ಈ ರೀತಿ ಅಜ್ಜಿ ಮೊಮ್ಮಗಳು ಸೇರ್ಕೊಂಡು ರಣರಂಗ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಬಿಸಾಕಿರೋ ಬೆಡ್ಶೀಟು ಬೆಡ್ಡೆಲ್ಲನೂ ಎತ್ತಾಕ್ತಾ ಇರ್ತಾಳೆ. ಆಗ ತನ್ನ ಮನಸ್ಸಲ್ಲಿ ಜ್ಯೋತಿಕ ಹೇಳ್ಕೊತಾ ಇರ್ತಾಳೆ, ಅಲ್ಲ ಫೋನ್ ಹುಡುಕ್ತಾ ಇದ್ದೀವಿ ಅಂತ ಏನಾದರೂ ಆರ್ತಿಗೆ ಹೇಳ, ಏನಾದರೂ ಸಹಾಯ ಮಾಡ್ತಾಳಲ್ವಾ ಅಂತ ಅನ್ಕೊಬಿಟ್ಟು ಮತ್ತೆ ಬೇಡ ಬೇಡ ನಾನೇನಾದರೂ ಹೇಳಿದರೆ ಮೊದಲೇ ಇವಳು ಆ ಶಾರದಾ ಪರವಾಗಿದ್ದಾಳೆ, ಗೊತ್ತಾದರೆ ಅಷ್ಟೇ ನನ್ನ ಕತೆ ಮುಗೀತು, ಹೇಳೋದು ಬೇಡ ಅಂತ ಪ್ಲ್ಯಾನ್ ಮಾಡ್ತಾ ಇರಬೇಕಾದ್ರೆ ಏನಾಯಿತು ಹೇಳು ಜ್ಯೋತಿಕಾ, ಏನಾದರೂ ನಾನು ಹೆಲ್ಪ್ ಮಾಡ್ಲಾ ಅಂತ ಅನ್ಬೇಕಾದ್ರೆ ಏನಿಲ್ಲ ಏನಿಲ್ಲ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಮತ್ತೆ ಒಂದು ಫೈಲ್ ಬಿದ್ದರೆ ನೋಡ್ಬಿಟ್ಟು ಅದನ್ನು ತಗೊಂಡು ಜ್ಯೋತಿಕಾ ಈ ಫೈಲ್ನ ಹುಡುಕ್ತಾ ಇದ್ದು ಏನು ಗೊತ್ತಾ ಆರ್ತಿ, ಸಿದ್ದು ರೂಮಲ್ಲಿ ಹುಡುಕ್ತೆ ಸಿಗಲಿಲ್ಲ, ಆದರೆ ಇಲ್ಲಿತ್ತಲ್ವ ಶಾರದಾ ರೂಮಲ್ಲಿ, ಅದನ್ನು ತಗೊಳೋಕೆ ಬಂದೆ ಅಂತ ಅಂದಾಗ ನಿಜವಾಗ್ಲೂ ಫೈಲ್ ಹುಡುಕ್ತಿದ್ಯಾ ಜೋ ಅಂತ ಕೇಳಬೇಕಾದ್ರೆ ನಿಜವಾಗ್ಲೂ ಇದನ್ನು ಹುಡುಕ್ತಿದ್ದು ಅಲ್ವಾ ಗ್ರಾನಿ ಬಾ ಅಂತ ಹೋಗ್ತಾ ಇರ್ತಾರೆ. ಆದರೆ ಇನ್ನೊಂದು ಕಡೆ ಆರ್ತಿಗೆ ತುಂಬ ಅನುಮಾನ ಬರ್ತಾ ಇರುತ್ತೆ, ಅಲ್ಲ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ದಲೇ ಬಂದು ಅದಕ್ಕೆ ರೂಮಲ್ಲಿ ಏನೋ ಹುಡುಕ್ತಿದ್ರಲ್ಲ, ನಿಜವಾಗ್ಲೂ ಫೈಲ್ ಹುಡುಕ್ತಿದ್ರ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ರೆಡಿ ಆಗಿಬಿಟ್ಟು ಅಮ್ಮ ಅಮ್ಮ ಅಂತ ಅನಸೂಯನ ಕೂಗ್ತಾ ಇರ್ತಾಳೆ. ಏನು ಶಾರದಾ ಅಂತ ಅಂದಾಗ, ನಾನು ಬಿಸಿಲು ಬರೋಕ್ಕೂ ಮುಂಚೆ ಒಂದು 4 ಮನೆ ವಿಚಾರಿಸ್ಕೊಬರ್ತೀನಿ, ಫುಡ್ ಡೆಲಿವರಿ ಮಾಡ್ತಾ ಇರಬೇಕಾದ್ರೆ ಒಬ್ಬರು ಬ್ರೋಕರ್ ಪರಿಚಯ ಇದ್ರು ಅಮ್ಮ, ಅವರು ಮನೆ ತೋರಿಸ್ತೀನಿ ಅಂತ ಹೇಳಿದ್ದಾರೆ, ನಾನು ಹೋಗಿ ಹುಡ್ಕೊ ಬರ್ತೀನಿ, ದೀಪು ನೀವು ಹುಷಾರು, ಹಾಗೆ ನಾನು ಹೋಗ್ತಿರೋ ವಿಷಯ ಸಿದ್ಧಾರ್ಥ್ ಸರ್ಗೆ ಹೇಳ್ಬೇಡಿ ಅಂತ ಅಂದಾಗ ಯಾಕಮ್ಮ ಹೇಳೋಗು ಅಂತ ಹೇಳ್ತಾ ಇರ್ತಾಳೆ. ಬೇಡಮ್ಮ ಅವರಿಗೆ ಮತ್ತಷ್ಟು ಕಷ್ಟ ಕೊಡೋಕ್ಕೆ ನನಗಿಷ್ಟ ಇಲ್ಲ ಅಂತ ಶಾರದಾ ಹೋಗ್ತಾ ಇರಬೇಕಾದ್ರೆ ವೈದೇಹಿಯವ್ರಿಗೊಂದು ಮಾತು ಹೇಳೋಗ್ತೀನಿ ಅಂತ ಬರ್ತಾ ಇರ್ತಾಳೆ. ಅದೇ ಸಮಯಕ್ಕೆ ವೈದೇಹಿ ಮತ್ತು ಮುರಳಿ ಇಬ್ಬರು ಸಹ ಕ್ಲೋಸಾಗಿ ಮೂವ್ ಮಾಡ್ತದನ್ನು ನೋಡಿ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಛೇ ನಮಗೆ ಹೆಲ್ಪ್ ಮಾಡ್ತೀನಿ ಅಂತ ವೈದೇಹಿಯವರು ಈ ಮನೆಗೆ ಕರ್ಕೊಬಂದರು, ನೋಡಿದರೆ ಇವರಿಬ್ಬರು ಸರಸ ಸಲ್ಲಪ್ಪ ಆಡ್ತಾ ಇದ್ದಾರೆ. ವಿಮಲಮ್ಮನಿಗೆ ದ್ರೋಹ ಆಗೋಕ್ಕೆ ನಾನು ಬಿಡಲ್ಲ, ಇವಾಗ ನಾನು ಆ ಮನೇಲಿ ಇಲ್ದಲೇ ಇರ್ಬೋದು, ಆದರೆ ಅವ್ರ ಋಣ ನನ್ನ ಮೇಲಿದೆ, ಖಂಡಿತ ಇವ್ರಿಗೆ ಅನ್ಯಾಯ ಆಗೋಕ್ಕೆ ನಾನು ಬಿಡಲ್ಲ, ಇವಾಗಲೇ ಈ ವಿಷಯನ ನಾನು ಸಿದ್ದು ಸರ್ಗೆ ಹೇಳ್ತೀನಿ, ಅವ್ರನ್ನ ಕರ್ಕೊಬರ್ತೀನಿ ಅಂತ ಓಡೋಗ್ತಾ ಇರ್ತಾಳೆ. ಶಾರದಾ ಸಿದ್ದು ರೂಮಿಗೆ ಓಡೋಡಿ ಸಿದ್ದುನ ಕರ್ಕೊಂಡು ಹೋಗೋಕೆ ಅಂತ ಬರ್ತಾ ಇರಬೇಕಾದ್ರೆ ಸಿದ್ದು ರೆಡಿ ಆಗ್ತಿರ್ತಾನೆ. ಸಿದ್ದುನ ನೋಡಿ ಹಾಗೆ ನಿಂತ್ಕೊಬಿಟ್ರೆ ಸಿದ್ದು ಸಹ ತುಂಬ ಖುಷಿಯಿಂದ ಶಾರದಾ ನೋಡ್ತಾ ನೋಡ್ತಾ ಶಾರದಾ ಹತ್ರ ಬರ್ತಾನೆ. ಏನು ಮಾತಾಡೋಕ್ಕೆ ಗೊತ್ತಾಗ್ದಲೇ ಹಾಗೆ ಶಾರದಾ ನಾಚ್ಕೊಂಡಿರ್ತಿರ್ಬೇಕಾದ್ರೆ, ಏನ್ರಿ ಹೋದವ್ರು ವಾಪಸ್ ಬರ್ತಾ ಇದ್ದೀರಾ, ಗೌರವ ಕೊಡಬೇಕು ಅಥವಾ ಕೋಪನ ಅಂತ ಏನು ಗೊತ್ತಾಗದೆ ಮತ್ತೆ ವಾಪಸ್ ಬಂದ್ರ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಶಾರದಾ ಏನು ಮಾತಾಡದೆ ಸೆರಗನ್ನ ಹಿಡ್ಕೊಂಡು ನುಲಿತಾ ಇರಬೇಕಾದ್ರೆ ನನಗೆಲ್ಲ ಗೊತ್ತಾಗುತ್ತೆ ಬಿಡಿ, ಮೌನಂ ಸಮ್ಮತೆ ಲಕ್ಷ್ಮಣ ಅಂತ ನನಗೆಲ್ಲರೂ ಅರ್ಥ ಆಗಿದೆ, ಹಾಗಾದರೆ ನನಗೆಲ್ಲ ಅರ್ಥ ಆಗಿದೆ ಬಿಡಿ, ನಿಮಗೆ ಕೋಪ ಪ್ರೀತಿ ಎಲ್ಲ ನನ್ನ ಮೇಲೆ ಇದೆ ಅಂತ ಅನ್ಬೇಕಾದ್ರೆ ಸುಮ್ಮನೆ ರೀ ಸರ್ ನಿಮ್ಮ ಜೊತೆ ಮಾತಾಡಬೇಕು ಸ್ವಲ್ಪ ಬನ್ನಿ ಅಂತ ಅಂದಾಗ ಸಿದ್ದುಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ಏನು ಶಾರದವರೇ ನನ್ನ ಕರಿತಾ ಇದ್ದೀರಾ, ಯಾವತ್ತೂ ನೀವು ಕರೆಯಲ್ವಲ್ಲ ಅಂತ ಅಂದಾಗ ಬನ್ನಿ ಸರ್ ಅಂತ ಅಂದ್ಬಿಟ್ಟು ಕೈ ಹಿಡ್ಕೋತಾಳೆ. ಅವಳು ಕೈ ಹಿಡ್ಕೊಂಡಿದ್ದು ನೋಡಿ ಸಿದ್ದುಗೆ ತುಂಬ ಅಂದರೆ ತುಂಬ ಖುಷಿ ಜೊತೆಗೆ ಶಾಕ್ ಆಗ್ತಿರ್ಬೇಕಾದ್ರೆ ಅಯ್ಯೋ ಬನ್ನಿ ಸರ್ ಅಂತ ಕೈ ಹಿಡ್ಕೊಂಡು ಎಳ್ಕೊಂಡು ಬರ್ತಾ ಇರಬೇಕಾದ್ರೆ ವೈದೇಹಿ ಅವರು ಅಂತ ಹೇಳ್ತಾ ಇರ್ತಾಳೆ. ನಾವು ವೈದೇಹಿ ಅವ್ರ ಮನೇಲಿ ಅಲ್ವಾ ಇರೋದು, ಅದರಲ್ಲೇನು ವಿಶೇಷ ಅಂತ ಅಂದಾಗ ಬನ್ನಿ ಏನೋ ತೋರಿಸ್ತೀನಿ ಅಂತ ಕರ್ಕೊಬಂದರೆ ಅಲ್ಲಿ ವೈದೇಹಿ ಮತ್ತೆ ಮುರುಳಿ ಇರೋದೇ ಇಲ್ಲ. ಅದನ್ನ ನೋಡಿ ಈ ಕಡೆ ಶಾರದನಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಮುರುಳಿನ ಕೂರಿಸಿ ವೈದೇಹಿ ಕಾಫಿ ಕೊಟ್ಕೊಂಡು ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ. ಅದನ್ನ ನೋಡಿ ಶಾಕಾಗಿ ಶಾರದಾ ನಿಂತ್ಕೊಂಡಿದ್ರೆ ಸಿದ್ದು ತುಂಬ ಖುಷಿ ಆಗ್ತಿರುತ್ತೆ. ಅಪ್ಪನ ನೋಡಿ ಓಡೋಗಿ ಅಪ್ಪ ಅಂತ ಅಂದಾಗ ಮಗನೇ ಅಂತ ಹಗ್ ಮಾಡ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾನೆ. ಚೆನ್ನಾಗಿದೆ ಮಗನೇ ಅಂತ ಅಂದಾಗ ಹೌದಪ್ಪ ಅಂತ ಹೇಳ್ತಾ ಇರಬೇಕಾದ್ರೆ ಅನುಸೂಯ ಬರ್ತಾಳೆ. ಈ ನಡುರಾತ್ರಿಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆ ಮಧ್ಯರಾತ್ರಿಲಿ ವೈದೇಹಿಯವರು ನಮಗೆ ಆಶ್ರಯ ಕೊಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ರು, ನಾವು ಆರಾಮಾಗಿದ್ದೀವಿ ಅಂತ ಅನ್ಬೇಕಾದ್ರೆ ಹೌದಪ್ಪ ನಮಗೆ ವೈದೇಹಿ ಆಂಟಿ ತುಂಬ ಹೆಲ್ಪ್ ಮಾಡಿದ್ರು ಅಂತ ಅಂದಾಗ ಮುರಳಿ ಹೇಳ್ತಾ ಇರ್ತಾನೆ, ಒಳ್ಳೇದಾಯ್ತು ನಾನೇ ಇವ್ರಿಗೆ ಹೇಳಿದ್ದು, ನೀನು ಖುಷಿಯಾಗಿರು ಮಗನೇ, ಎಷ್ಟು ದಿನ ಬೇಕಾದರೂ ಇಲ್ಲಿರು, ಅವಾಗವಾಗ ನಾನು ಬಂದು ಹೋಗ್ತಾ ಇರ್ತೀನಿ, ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಅನ್ಬೇಕಾದ್ರೆ ಜೋರಾಗಿ ಇಲ್ಲ ಅಂತ ಶಾರದಾ ಕಿರ್ತಾ ಇರ್ತಾಳೆ. ಶಾಕಾಗಿ ಸಿದ್ದು ನೋಡ್ತಿರ್ಬೇಕಾದ್ರೆ, ಅಲ್ಲ ನಾವಂತೂ ಖಂಡಿತ ಇಲ್ಲಿ ಇರಲ್ಲ, ನಮಗಂತೂ ಯಾರ ಅಂಗಲ್ ಬದುಕೋಕ್ಕೂ ಇಷ್ಟ ಇಲ್ಲ, ನಾನು ಬಾಡಿಗೆ ಮನೆ ನೋಡ್ತಾ ಇದ್ದೀನಿ, ನಾವೆಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಶಾರದಾ ಹೋಗ್ತಾ ಇರಬೇಕಾದ್ರೆ ಸಿದ್ದುಗೆ ಬೇಜಾರಾಗ್ತಾ ಇರುತ್ತೆ. ಸಾರಿ ಆಂಟಿ, ಬೇಜಾರು ಮಾಡ್ಕೋಬೇಡಿ, ಅವ್ರ ಮನಸ್ಥಿತಿ ಸರಿ ಇಲ್ಲ, ನೀವು ಕೋಪ ಮಾಡ್ಕೋಬೇಡಿ ಅಂತ ಅಂದಾಗ ಪರವಾಗಿಲ್ಲ ನನಗೆಲ್ಲ ಅರ್ಥ ಆಗುತ್ತೆ ಅಂತ ವೈದೇಹಿ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಎಲ್ಲರೂ ಸಹ ತಾತ ಮತ್ತು ದಶರಥ ಎಲ್ಲರೂ ಕೂತ್ಕೊಂಡು ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ದಶರಥ ಜ್ಯೋತಿಕನಿಗೆ ಹೇಳ್ತಾ ಇರ್ತಾನೆ, ಇವತ್ತಿಬ್ಬರು ಆಫೀಸಿಗೆ ಹೋಗ್ಬೇಕಾಗುತ್ತೆ, ಇಂಪಾರ್ಟೆಂಟ್ ಕ್ಲೈಂಟ್ ಬರ್ತಾರೆ, ಮೀಟ್ ಮಾಡಬೇಕು ಅಂತ ಅಂದಾಗ ಓಕೆ ಡನ್ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸುಮಿತ್ರ ಎಲ್ಲರಿಗೂ ಕಾಫಿ ಮಾಡ್ತಿರ್ಬೇಕಾದ್ರೆ ಯೋಚನೆ ಮಾಡ್ತಾ ಇರ್ತಾಳೆ, ಯಾಕೋ ಮನಸ್ಸಿಗೆ ಸಮಾಧಾನನೇ ಇಲ್ಲ, ಮನೆ ತುಂಬ ಜನ ಇದ್ರೂ ಸಹ ಇಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಎಲ್ಲ ಕಡೆ ಮನೆ ಧೂಪ ಹಾಕಿ ಎಲ್ಲವೂ ಹೊಗೆ ಕೊಡ್ತಾಯಿದ್ರು. ಹಾಗೆ ಮತ್ತೆ ಮನೆ ಆಚೆ ರಂಗೋಲಿ ಸಹ ಕಲರ್ಫುಲ್ಲಾಗಿ ಕಾಣ್ತಿತ್ತು. ಆದರೆ ಏನೋ ಕಳ್ಕೊಂಡಿದ್ದೀನಿ ಅಂತ ತುಂಬ ಸಂಕಟ ಆಗ್ತಿದೆ ಅಂತ ಯೋಚನೆ ಮಾಡಿಕೊಂಡು ಕಾಫಿ ತಗೊಂಡು ಹಾಲಿಗೆ ಬರ್ತಾ ಇರ್ತಾಳೆ. ಹಾಗೆ ಎಲ್ಲರಿಗೂ ಮಾವ ಕಾಫಿ ತಗೊಳ್ಳಿ ರೀ, ನೀವು ತಗೊಳ್ಳಿ ಅಂತ ಎಲ್ಲರಿಗೂ ಕಾಫಿ ಕೊಟ್ಟು ಜೊತೆಗನಿಗೂ ಕೊಟ್ಟಾಗ thanks ಮಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ನನಗೆ ಎಲ್ಲಿ ಸುಮಿತ್ರಾ ಕಾಫಿ ಅಂತ ಅಂದಾಗ ಅಯ್ಯೋ ಮರ್ತು ಬಿಟ್ಟೆ ಶಾರದಾ ಒಂದು ಕಪ್ಪು ಕಾಫಿ ತಗೋಬಮ್ಮ ಅಂತ ಅಂದಾಗ ಎಲ್ಲರೂ ಶಾಕಾಗಿ ಸುಮಿತ್ರಾ ಮುಖನ ನೋಡ್ತಾ ಇರ್ತಾರೆ. ಜ್ಯೋತಿಗ ಮಾತ್ರ ತುಂಬ ಕೋಪ ಮಾಡಿಕೊಂಡು ಕಾಫಿ ಇಟ್ಟು ಕೂಗಾಡ್ತಾ ಇರ್ತಾಳೆ. ಆ ಮನೆ ಕೆಲಸದವಳು ಹೋದ್ರೂ ಸಹ ಅವಳ ಮೇಲೆ ಪ್ರೀತಿ ಮಾತ್ರ ಕಡಿಮೆ ಆಗಿಲ್ಲ, ನನಗೆ ಹೊಟ್ಟೆ ಉರಿಸ್ಬೇಕು ಅಂತ ಈ ರೀತಿ ಮಾಡ್ತಾ ಇದ್ದೀರಾ ಅಲ್ವಾ ಅಂತ ಅನ್ಬೇಕಾದ್ರೆ ತಾತನು ತುಂಬ ಕೋಪ ಮಾಡ್ಕೊಂಡು ಸುಮಿತ್ರಾ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಸಾರಿ ಬಂಗಾರ, ದಿನ ಅವಳೇ ಕೆಲಸ ಮಾಡ್ತಿದ್ಲಲ್ಲ ಅದಕ್ಕೋಸ್ಕರ ಆ ಥರ ಅಂದೆ ಸಾರಿ ಅಂತ ಅಂದಾಗ ತಾತ ಕೋಪ ಮಾಡ್ಕೊಂಡು ಎದ್ದು ನಿಂತ್ಕೊಂಡು ಅವಳು ಜಪ ಮಾಡೋದನ್ನ ಮೊದಲು ಬಿಡು, ನಮ್ಮ ಪಾಲಿಗೆ ಅವಳು ಸತ್ತೋಗಿದ್ದಾಳೆ, ಅವಳು ನಂಬಿಕೆ ದ್ರೋಹಿ, ಇನ್ಯಾವತ್ತೂ ಸಹ ಈ ಮನೇಲಿ ಅವಳ ಹೆಸರನ್ನ ಯಾರು ಎತ್ತಬಾರ್ದು ಅಂತ ಹೇಳೋಗ್ತಾ ಇರಬೇಕಾದ್ರೆ ಸುಮಿತ್ರಾ ಬೇಜಾರಾಗಿ ನಿಂತ್ಕೋತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.